ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗೆಳೆಯ ಫಾರೂಕ್ ಅಬ್ದುಲ್ಲಾ. ಇವತ್ತು ಲಕ್ಮೇಶ್ವರ ಎತ್ತಿನ ಪೇಟೆಯಲ್ಲಿ ಬಂದಿದ್ದೆ ನೋಡಿ. ಇಲ್ಲಿ ಪ್ರತಿ ಶುಕ್ರವಾರ ಲಕ್ಷ್ಮೇಶ್ವರದಲ್ಲಿ ಎತ್ತಿನ ಪೇಟೆ ಆಗುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹೆಚ್ಚು ಕಮ್ಮಿ ಸಾಯಂಕಾಲ 4:30-5 ಗಂಟೆವರೆಗೂ ಪೇಟೆ ನಡೀತೆ ನೋಡಿ. ಬನ್ನಿ, ಇವತ್ತಿನ ಪೇಟೆಯಲ್ಲಿ ಯಾವೆಲ್ಲ ಎತ್ತುಗಳು ಏನು ರೇಟಲ್ಲಿ ಮಾರಾಟ ಆಗುತ್ತೆ ಅಂತ ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರವಾಗಿ ಮಾಹಿತಿ ಕೊಡ್ತೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು, ಮಕ್ಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತಾಣ ಜೋಡಿ?
ಅವಕ್ಕೆ 1.20 ಹೇಳಿ.
1,20,000. ಕಿಲಾರಿ ಅಣ್ಣ?
ಹಾಂ,
ಅಲ್ಲಾಗೇನವ್ರಿ?
ಕಡಿಯಲ್ಲ ಅದು.
ಕಡೆಯಲ್ಲ. ಗಳಕ್ಕೆ ಹೆಂಗದಾವಣ್ಣ?
ಚಲೋ.
ಚಲೋ ಅದಾವ. ಹುಡುಕಿ ಎರಡು ಕಡೆ ಅದಾವ, ಒಂದು ಕಡೆನ? ಎರಡು ಕಡೆ ಬರ್ತಾವ. ಎಷ್ಟು ತನಕ ಬಿಡ್ತೇನ ಫೈನಲ್?
90 ಬಂದು ಬಿಡು.
90,000ನಾ? ಫ್ರೆಂಡ್ಸ್, ಈ ಜೋಡಿ 90,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಸೋಮಪ್ಪ ಬಸಪ್ಪ ಕಬಾಡಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
63 62 74 51 64.
ಸ್ವಲ್ಪ ಜೋರಾಗಿ ಹೇಳಿ, ಸ್ವಲ್ಪ ಜೋರಾಗಿ ಹೇಳಿ.
63 62 74 51 64.
ರೈತರ ವ್ಯಾಪಾರ ಮಾಡ್ತಾರಣ್ಣ?
ವ್ಯಾಪಾರ.
ವ್ಯಾಪಾರಸ್ಥರ. ಓಕೆ, ಇದು ಊರಿ ನಿಮ್ದೇನಾ?
ಹಾಂ,
ಇದಕ್ಕೇನು ಹೇಳ್ತೀರಣ್ಣ ವ್ಯಾಪಾರ?
ಹುಡುಗನ ಸಮೇತ ಕೇಳಿ. 28.
28,000. ಇದು ಕಿಲಾರಿಯಾಗಿ ಬರ್ತಾಣ ಏನು ಹಳ್ಳಿಕಾರಣ್ಣ?
ಹಳ್ಳಿಗಾರು.
ಎಷ್ಟು ವರ್ಷದ ಐತಣ್ಣ ಇದು?
ಇದು 11 ತಿಂಗಳದ್ದು ಐತಿ.
11 ತಿಂಗಳದು, ಒಂದು ವರ್ಷ ಕಡಿಮೆ ಐತೆ.
ಹಾಂ,
ಏನು ಹೇಳಿರಣ್ಣ ವ್ಯಾಪಾರ?
ಇದಕ್ಕೆ 28,000 ಹೇಳಿ.
28,000. ಎಷ್ಟು ಬಂದ್ರೆ ಬಿಡ್ತೀಯಣ್ಣ?
25 ಬಂದು ಬಿಡ್ತೀವಿ.
25,000ನಾ? ಫ್ರೆಂಡ್ಸ್, ಈ ಊರಿ 25,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಕೇಳಪ್ಪ ಅಲ್ಲಿ.
ವ್ಯಾಪಾರ ನಡೀತಾ ಇದೆ ನೋಡಿ ಈ ಜೋಡಿದು. ಜೋಡಿ ತೋರಿಸ್ತೀನಿ ನಿಮಗೆ.
ಖಾತ್ರಿ ಕೊಡ್ತೇನ್ರಿ ಯಜಮಾನ್ರ, ಹರಿವಲ್ಲ ಒಜಿವಲ್ಲ ಎಲ್ಲಾರ ಊರ್ಲಿ ನೀವು ಹೋದ ಎರಡು ಕಡೆ ಹುಡ್ಕೊಡ್ತೀನಿ.
ಕೊಂಬು, ಮಕ, ಕಾರಿಗೆಲ್ಲ ಚೆನ್ನಾಗಿದೆ ನೋಡಿ. ಜೋಡಿ ಕೂಡ ಚೆನ್ನಾಗಿದೆ.
ಎರಡು ಕಡೆ ಹುಡ್ಕೊಂಡು ಹೋಯ್ರಿ ಅಕ್ಕಿನ.
ಏನು ಹೇಳ್ತೀರಣ್ಣ ಜೋಡಿ?
1.30 ಹೇಳವ್ರಿ.
1.30.
ಹೌದ್ರಿ.
ಯಾವ್ರಣ್ಣ ಎತ್ತುಗಳು?
ಕೊಳಲ್ಕೊಪ್ಪ ರೀ, ಶಿಗ್ಗಾಂವ್ ತಾಲೂಕು.
ಎಲ್ಲಿ ಬರುತ್ತೆ? ಶಿಗ್ಗಾಂವ್ ತಾಲೂಕು.
ಹಾಂ,
ಈ ಜಾತ್ರೆಗೆ ಏನು ಬರ್ತಾವ್ರಿ?
ಇವ ಸೀಮೆ ಜಾತ್ರೆ.
ಸೀಮಿ.
ಹಾಂ, ಸೀಮೆ ಕಡಲ್ರಿ, ಎರಡು ಕಡಲ್.
ಅಲ್ಲಾಗೇನವ್ರಿ ಅಣ್ಣ? ಕಡೆಯಲ್ಲ. ಗಳಕ್ಕೆ ಹೆಂಗದವಣ್ಣ?
ಹಾಂ, ಖಾತ್ರಿ ಅದಾವ ಎರಡು ಕಡೆ.
ಖಾತಿರದ.
ಹಾಂ ಹಾಂ, ರೈತರು.
ರೈತರಣ್ಣ? ರೈತರ ಎತ್ತುಗಳು ನೋಡ್ರಿ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
1.15 ಬಂದು ಬಿಡುದ್ರಿ.
1,15,000. ಫ್ರೆಂಡ್ಸ್, ಈ ಜೋಡಿ 1,15,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರ ಎತ್ತುಗಳು ಖಾತ್ರಿ ಕೊಡ್ತೀವಿ ಅಂತಿದ್ದಾರೆ.
ಹಿಂಗಲ್ ಕೂಡ ತೋರಿಸ್ತಾ ಇದ್ದೀನಿ ನೋಡ್ರಿ. ಹಿಂಗಲ್ಲು ಬಾಲಾಗಿಲ್ಲ ಎಲ್ಲ ಚೆನ್ನಾಗಿದೆ ನೋಡ್ರಿ. 1,15,000 ಫೈನಲ್ ಅಣ್ಣ.
ಹಾಂ ಹೌದು ರೀ.
ಓಕೆ, ನಿಮ್ಮ ಹೆಸರಣ್ಣ?
ಗೌಸು ಸಾಬ್ ಹುಡುಗರು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
73 49 29 36 16.
ಹಾಂ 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 16. ವ್ಯಾಪಾರ ಮಾಡ್ತೀರಾ ರೈತರಣ್ಣ?
ನಾವು ವ್ಯಾಪಾರ.
ವ್ಯಾಪಾರಸ್ತ್ರ. 1.15 ಫೈನಲ್ ಅಣ್ಣ.
ಹೌದು ರೀ, 1.30 ಹೇಳೋದು, 1.15 ಕೊಡೋದು.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ ನೋಡ್ರಿ. ಬ್ರದರ್ ತಂದಿದ್ದಾರೆ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಮಲಿಕ್ ಸಾಬ್.
ಮಲಿಕ್ ಸಾಬ್. ಯಾವ್ರಣ್ಣ?
ಇಂಗ್ಳಿಗಿ.
ಹಿಂಗಳಿಗಿನ. ಏನು ಹೇಳ್ತಾರಣ್ಣ ಜೋಡಿದು?
ಆ ಜೋಡಿಗೆ 90,000.
90,000.
ನಾಲ್ಕಲ್ಲ ಅದಾವ.
ಜೊತೆಗೆ ಏನು ಬರ್ತಾವ್ರಿ?
ಜೊತೆ ಮೂಡ್ಲ.
ಮೂಡ್ಲ ನಾಲ್ಕಲ್ಲ.
ನಾಲ್ಕಲ್ಲ.
ಗಳಕ್ಕೆ ಹೆಂಗದವಣ್ಣ?
ಗಳಿಗೆ ಎಲ್ಲ ಕೆಲಸಕ್ಕೆ.
ಖಾತ್ರಿ ಅದಾವ. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 75.
75,000 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಗಳಕ್ಕೆ ಎರಡು ಕಡೆ ಅದಾವ, ಒಂದು ಕಡೆ ಅಣ್ಣ?
ಇವತ್ತು.
ಹೆಂಗದ ಹಂಗೇನಾ?
ಹಾಂ.
ಓಕೆ, ಈ ಜೋಡಿ ಏನು ಹೇಳ್ತೀರಣ್ಣ?
ಇವು ಎರಡಲ್ಲು.
ಎರಡಲ್ಲ.
ಹ್ಞೂ.
ಇವು ಅಣ್ಣ ಜೊತೆಗೆ?
72,000.
72,000. ಜೊತೆಗೆ ಏನು ಬರ್ತಾವ್ರಿ?
ಜೊತೆ ಎರಡು ಮೂಡ್ಲ.
ಮೂಡ್ಲಣ್ಣ. ಎರಡಲ್ಲಣ್ಣ.
ಹಾಂ.
ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಖಾತ್ರಿ ಕೊಡ್ತೇನೆ ನಾನು.
ಖಾತ್ರಿ ಅದಾವ. ಹುಡುಕಿ ಎರಡು ಕಡೆ ಒಂದು ಕಡೆನಾ? ಒಂದು ಕಡೆ. ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಫೈನಲ್ 65,000.
65,000. ಫ್ರೆಂಡ್ಸ್, ಈ ಜೋಡಿ 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಊರಣ್ಣ?
ಇಂಗ್ಳಿಗಿ.
ಹಿಂಗಾಗಿ ಎಲ್ಲಿ ಬರ್ತಾನ?
ಕುಂದಗೋಳ್ತಿ.
ಕುಂದಗೋಳತಲ್ಲಿ, ಕುಂದಗೋಳ ತಾಲೂಕಣ್ಣ.
ಹಾಂ.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ ಹಾಂ
8660624689.
ಇಲ್ಲಿ ಪ್ರತಿ ಸಂತೆ ಇರ್ತಾರಣ್ಣ?
ಹಾಂ, ಬರ್ತೀವಿ.
ಎತ್ತಿನ ವ್ಯಾಪಾರ ಮಾಡ್ತೀರಾ?
ಹಾಂ.
ತೆಪ್ಪಗದಲ್ಲ ಹೋಗ ನಾವು.
ಫ್ರೆಂಡ್ಸ್, ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಎಲ್ಲ ಎತ್ತುಗಳು ತೋರಿಸಿದ್ದೀನಿ. ಜೋಡಿ ಕೂಡ ಚೆನ್ನಾಗಿದೆ ನೋಡ್ರಿ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಾಲ್ಕಲ್ಲಾರ. ನಮಸ್ಕಾರ. ತಾಜುದ್ದೀನ್.
ಯಾವ್ರಣ್ಣ ನಿಮ್ಮದು?
ಲಕ್ಷ್ಮೇಶ್ವರ.
ಲಕ್ಷ್ಮೇಶ್ವರ.
ಹೌದು.
ಏನು ಹೇಳ್ತಾರಣ್ಣ ಜೋಡಿದು?
1.45 ಹೇಳಿ.
1,45,000.
ಹೌದು.
ಈ ಜಾತ್ರೆಗೆ ಏನು ಬರ್ತಾವ್ರಿ?
ಹಳ್ಳಿಕಾರ ಬರ್ತಾವ್ರಿ.
ಹಳ್ಳಿಕರ. ಹಲ್ಲಾಗೇನವ್ರಿ?
ನಾಲ್ಕಲ್ಲ ಆರು ಅದ.
ನಾಲ್ಕಲ್ಲ ಆರಲ್ಲ.
ಹೌದು.
ಗಳಕ್ಕೆಲ್ಲ ಖಾತ್ರಿ ಅದಾವಣ್ಣ?
ಕೊಡು ಹೋಗ್ರಿ,
ಎಲ್ಲಕ್ಕೂ ಗ್ಯಾರಂಟಿ.
ನೋಡಕ್ಕೆ ಖಾತ್ರಿ
ಕೊಡು
ಎಲ್ಲ ಗ್ಯಾರಂಟಿ.
ನಮ್ಮ ರೈತರು ಏನಾರು ಹೋದ್ಮೇಲೆ ಖಾತ್ರಿ ಏನಾರ?
ಏ ಬೇಕಾದಂಗೆ ಹುಡುಗಲ್ಲಿ ಬಿಡ್ರಿ ಅವ್ರು, ಹಾಯವಲ್ಲ ಒದೇವಲ್ರಿ.
ಎಲ್ಲ ಸಾದಾ ಅದಾವ.
ಎಲ್ಲಕ್ಕೂ ಗ್ಯಾರಂಟಿ.
ಓಕೆ, ಅಂದರೆ ಒಂದೇ ಸೈಡ್ ಹೆಂಗದ ಹಂಗೇನಾ?
ಈಗ ಹೆಂಗದಾವ ಹಂಗೆ ಹುಡುಗ. ಒಂದು. ಹೌದು.
ಓಕೆ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.25 ಬಂದ್ರೆ ಬಿಡ್ತೀವಿ.
1,25,000.
ಹೌದು.
ಫ್ರೆಂಡ್ಸ್, ಈ ಜೋಡಿ 1,25,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ನಿಮ್ಮ ಮೊಬೈಲ್ ನಂಬರ್ ಹೇಳೋಣ.
910 845 4017.
ಹಾಂ, ಇದು ಪ್ರತಿ ಸಂತೆ ಇರ್ತಾರಣ್ಣ?
ಹೌದೌದು.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ದೊಡ್ಡ ಸೈಜ್ ಎತ್ತುಗಳು. ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತಾರಣ್ಣ ಜೋಡಿದು?
1.25.
1,25,000. ಈ ಜಾತ್ರೆಗಣ ಮೂಡ್ಲ ಅಲ್ಲ ಹೊಸಬಾಯ?
ಇಲ್ಲ. ಬಾಯ್ ಹೊಸಬಾಯಾಗ 2 ವರ್ಷ.
2 ವರ್ಷ ಆಯ್ತಾ? ಗಳಕ್ಕೆ ಹೆಂಗದವಣ್ಣ?
ಚಲೋ.
ಚಲೋ ಅದಾವ. ಹುಡುಕಿ ಎರಡು ಕಡೆ ಅದಾವ, ಒಂದು ಕಡೆನಾ?
ಅದು ಬಲ್ತು, ಇದು ಎಡ.
ಅಂದರೆ ಹೆಂಗದ ಹಂಗೇನಾ? ಆಯದ್ಗಿದ್ ಏನಿಲ್ಲ, ಖಾತ್ರಿ ಅದಾವಣ್ಣ ಎತ್ತುಗಳು?
ಇಲ್ಲ. ಹಾಂ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್?
ಒಂದು ಒಂದು ಒಂದು.
1 ಲಕ್ಷ ರೌಂಡ್. ಓಕೆ ಫ್ರೆಂಡ್ಸ್, ಈ ಜೋಡಿ ಒಂದ್ರೆ ಎಡಬಲನಾ?
ಒಂದು ಎಡಬಲ ಒಂದು.
ಫ್ರೆಂಡ್ಸ್, ಈ ಜೋಡಿ 1 ಲಕ್ಷದ ಎಡಬಲ ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ರೈತರಣ್ಣ?
ಹಾಂ, ರೈತರ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ. ಹಾಂ.
9353210533.
ಫ್ರೆಂಡ್ಸ್, ಇಲ್ಲೊಂದು ಎರಡು ಜೋಡಿ ಎತ್ತುಗಳಿದೆ ನೋಡಿ. ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ. ಈ ಜೋಡಿ ತೋರಿಸ್ತೀನಿ ನೋಡ್ರಿ ನಿಮಗೆ. ಕೊಂಬು ಮಕ್ಕ ಕಾಲಿಗೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನೋಡಿ ನಿಮಗೆ. ಬಾಲಾಗಿಲೆಲ್ಲ ಹಿಂಗಲ್ಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತಾರಣ್ಣ ಜೋಡಿದು?
ಅವಕ್ಕೆ ಒಂದು ಐದು ಹೇಳಿ.
1,05,000. ಜೊತೆಗಣ?
ಅಮರಾವತಿ.
ಅಮರಾವತಿ. ಓಕೆ, ಅಮರಾವತಿ ಜಾತಿ ಅಂತ ನೋಡ್ರಿ. ಅಲ್ಲಾಗೇನವ್ರಿ?
ನಾಲ್ಕಲ್ಲ ಆರಲ್ಲ.
ನಾಲ್ಕಲ್ಲ ಆರಲ್ಲ. ಹುಡುಗಿ ಹೆಂಗದವಣ?
ಹಾಂ, ಚಂದ ಅದ.
ಹುಡುಗಿಗೆ ಖಾತ್ರಿ ಅದಾವ? ಎರಡು ಕಡೆನಾ ಒಂದು ಕಡೆನಾ?
ಎರಡು ಕೊಡಿ.
ಎರಡು ಕಡೆ ಬರ್ತಾ. ಹಾಯದ್ಗೆ ಏನಿಲ್ಲ.
ಏನೇನು?
ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ ಫೈನಲ್?
95.
95,000ನಾ? ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿಬಿಡ್ತಾರ ಅಂತ ನೋಡ್ರಿ.
ಅವ್ ನೋಡ್ಕೊರ ದೊಡ್ಡ ನಡೀತಾವನ ಮತ್ತೆ.
ಈ ಜೋಡಿ ಏನು ಹೇಳ್ತಣ್ಣ?
ಅವಕ್ಕೊಂದು 25 ಹೇಳಿ.
1.25. ಇವಣ್ಣ ಹಲ್ಲಾಗ ಹೊಸಬಾಯ?
ಹಾಂ.
ಗಳಕ್ಕೆ ಹೆಂಗದವಣ್ಣ? ಖಾತ್ರಿ ಅದಾವ? ಎರಡು ಕಡೆನಾ ಒಂದು ಕಡೆನಾ? ಹೆಂಗದ ಹಂಗೇನಾ?
ಈ ಜೋಡಿ ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1,05,000.
1.5. ಫ್ರೆಂಡ್ಸ್, ಈ ಜೋಡಿ 1,05,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ನಿಮ್ಮ ಹೆಸರಣ್ಣ?
ಆಫ್ರಿನ್.
ಅಫ್ರೀದ್.
ಹಾಂ, ಕಳಸ.
ಯಾವ್ರಣ್ಣ? ಕಳಸಣ್ಣ. ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
89 04 19 89
89 04 19 89
24.
24. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹೌದು.
ಇದು ಪ್ರತಿ ವಾರ ಇರ್ತೀರಂದ್ರೆ?
ಹೌದು.
ಫ್ರೆಂಡ್ಸ್, ಇಲ್ಲೊಂದಿಷ್ಟು ಹೋರಿಗಳಿದೆ ನೋಡಿ, ಬ್ರದರ್ ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಏನು ಹೇಳ್ತಾರೆ ಕೇಳೋಣ ಒಂದೊಂದು ಜೋಡಿಯಾಗಿ. ಇವು ಅಷ್ಟು ನೀವೇ ಅಣ್ಣ? ಆ ಕಡೆ ಒಂದು ಜೋಡಿ ಅದು
ಅದು ಅದೇ ನಮ್ಮ ಪಾಲ್.
ಹಾಂ ಬೇರೆಯವ. ಅಂದರೆ 5 ಹೋರಿಗಳು ಅದಾವೆ ರೀ. ಎರಡು ಜೋಡಿನಾ?
ಹಾಂ, ಇವು ಎರಡು ಜೋಡಿ ರೀ.
ಏನು ಹೇಳ್ತೀರಣ್ಣ ಜೋಡಿ ಇದೆ?
ಇವು 80,000 ರೀ.
80,000. ಈ ಜೊತೆಗೆ ಏನು ಬರ್ತಾವೆ ರೀ?
ಇವು ಹಳ್ಳಿ ಬರ.
ಹಳ್ಳಿಕರ. ಅಲ್ಲಿ ಮಾಡ್ಯಾವಿಲ್ಲ ರೀ?
ಹಾಲು ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಒಂದು 2 ವರ್ಷದ ಅದಾವೆ ರೀ? ಒಂದೂವರೆ ವರ್ಷದ್ದು. ಎಷ್ಟು ಬಂದ್ರೆ ಬಿಡ್ತೀರಣ್ಣ ಫೈನಲ್? 70,000ನಾ? ಫ್ರೆಂಡ್ಸ್, ಈ ಜೋಡಿ 70,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವು ಒಂಟಿ ಒಂಟಿನಾ?
35.
35,000. ಫ್ರೆಂಡ್ಸ್, ಇದು ಒಂಟಿ ಹೋರಿ 35,000 ಹೇಳ್ತಾರೆ ನೋಡ್ರಿ. ಇದು ಎಷ್ಟು ಒಂದು ವರ್ಷದ ಐತ್ರಿ? ಇದು ಹಳ್ಳಿಕರನ? ಎಷ್ಟು ಬಂದ್ರೆ ಬಿಡ್ತೀರಿ ಕಾಕ ಫೈನಲ್?
28 ಬಂದ್ರೆ ಕೊಡು.
28,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಇವೆರಡು ಜೋಡಿನಾ?
ಹಾಂ, ಜೋಡಿಗೆ
ಜೋಡಿ ಏನು ಹೇಳ್ತೀರಿ?
65 ಹೇಳಿ.
65,000. ಫ್ರೆಂಡ್ಸ್, ಈ ಜೋಡಿ ಕರುಗಳು 65,000 ಹೇಳ್ತಾರೆ ನೋಡ್ರಿ. ಎಷ್ಟು 2 ವರ್ಷದ ಅದಾವ್ರಿ?
ಹಾಂ, ಅದಾವೆ.
ಎಷ್ಟು ಬಂದ್ರೆ ಬಿಡ್ತೀರಣ್ಣ?
60 ಬಂದ್ರೆ.
60? ಫ್ರೆಂಡ್ಸ್, ಈ ಜೋಡಿ 60,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಒಂದಿಷ್ಟು ಹೋರಿಗಳು ತೋರಿಸಿದ್ದೀನಿ ನಿಮಗೆ. ಈ ಥರ ಹೋರಿಗಳು ಬೇಕಾದರೆ ಕಾಕೋರಿಗೆ ಕರೆ ಮಾಡ್ಬೋದು ನೋಡ್ರಿ. ಎತ್ತಿನ ವ್ಯಾಪಾರ ಮಾಡ್ತೀರಾ ಕಾಕ?
ಹೌದು.
ಓಕೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ನಂಬರ್ ಲಕ್ಷ ಇಲ್ಲ ರೀ.
ನಿಮ್ಮ ಹೆಸರಣ್ಣ?
ವಿಠ್ಠಲ್ ಅಣ್ಣ.
ವಿಠ್ಠಲ್. ಯಾವೂರು?
ಶಿಗ್ಗಾಂವ್.
ಸಿಗ್ಗಾವ.
ಹ್ಞೂ.
ಓಕೆ,
ಏ ಹುಲ್ಸೋಗ್ರಿ ನಮ್ದು ಹುಲ್ಸೋಗ್ತೀವ್ರಿ. ಟಿವಿನಾರ ಟಿವ್ಯಾಗ ಹೋಗತೈತಿ. ಹೇಳ್ಬಾ
ಮೊಬೈಲ್ ನಂಬರ್ ಹೇಳಿ
ಹೇಳ್ಬಾ ಮೊಬೈಲ್ ನಂಬರ್.
9 04
ಜೋರಾಗಿ ಹೇಳಿ. 89 04 80 71 49.
80 71 49.
ನಿಮ್ಮ ಹೆಸರಣ್ಣ?
ವಿಠ್ಠಲ್.
ಎತ್ತಿನ ವ್ಯಾಪಾರ ಮಾಡ್ತಾರಾ?
ಹಾಂ.
ಪ್ರತಿ ಸಂತೆ ಇರ್ತೀರಂದ್ರೆ?
ಹಾಂ, ಎಲ್ಲ ಸರಿ.
ಓಕೆ, ಯಾವ್ಯಾವ ಸಂತೆ ಹೋಗ್ತೀರಣ್ಣ?
ಅಕ್ಕಿಯಾಲೂರು, ಹುಲಗೂರು, ಲಕ್ಷ್ಮೇಶ್ವರ, ಹಾವೇರಿ.
ಹಾಂ ಹಾಂ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ, ವ್ಯಾಪಾರ ಆಗಿದೆ. ಇದು ಎಷ್ಟಾಗಿದೆ ಅಂತ ಕೇಳೋಣ ಅಣ್ಣವ್ರಿಗೆ. ಅಣ್ಣ ನಮಸ್ಕಾರ, ನಿಮ್ಮ ಹೆಸರಣ್ಣ?
ನಮಸ್ಕಾರ. ಬೈಲಾರ ಕಬ್ಬಳಿ.
ಯಾವೂರಣ್ಣ?
ಬೈರಾಪುರ.
ಬೈರಾಪುರ. ಎಲ್ಲಿ ಬರುತ್ತಣ್ಣ?
ಇಲ್ಲಿ ಹೊಸರ್ತಿ ಹತ್ರ.
ವ್ಯಾಪಾರ ಆಗ್ಯಾವಣ್ಣ ಇವು? ಎಷ್ಟಕ್ಕಾಗ್ಯಾವಣ್ಣ ಇವು? 82,000. ಅಲ್ಲಾಗೇನವ್ರಿ ಇವು? ಕಡೆಯಲ್ಲ.
ಕಡಿಯಲ್ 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 ಅದು.
ಗಳಕ್ಕೆ ಹೆಂಗದವಣ್ಣ? ಕಟ್ಟಿ ನೋಡ್ರಿಲ್ಲ, ಹೆಂಗೆ ಹೋಕ್ಕವಣ್ಣ?
ಚಲೋ ಹಾಕೋರಿ.
ಚಲೋ ಹೋಕ್ಕವ. ಎರಡು ಕಡೆ ಅದಾವ, ಒಂದು ಕಡೆನಾ?
ಎರಡು ಕಡಿಗೆ ಅದ.
ಎರಡು ಕಡೆ ಬರ್ತಾವ. ಓಕೆ, 82,000 ಅಣ್ಣ. ಫ್ರೆಂಡ್ಸ್, ಈ ಜೋಡಿ 82,000ಕ್ಕೆ ವ್ಯಾಪಾರ ಆಗ್ಯಾವ ನೋಡ್ರಿ. ಈ ಥರ ಎತ್ತುಗಳು 82,000ವರೆಗೂ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ ಸಿಗ್ತಾವೆ ನೋಡ್ರಿ.
ಹೋಗ್ ಹೋಗ್ ಹೇಳೋಗ ಅದಕ್ಕೆ.
ಏನು ಹೇಳ್ತೀರಣ್ಣ ಜೋಡಿ? ವ್ಯಾಪಾರ ಹೇಳ್ರಿ ಸಾಕು. 65,000. ಎಷ್ಟು, ಒಂದು 1.5 ವರ್ಷದ ಅದಾವ್ರಿ ಇವು?
ಒಂದ್ ವರ್ಷದ ಮ್ಯಾಗ 2 ತಿಂಗಳು.
ಓಕೆ, 14-15 ತಿಂಗ್ಳದ್ದು ಅದಾವ್ರಿ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಫೈನಲ್ 50ರ ಮುಂದೆ ಆಯ್ತು.
50ರ ಮುಂದಣ್ಣ.
ಹೋಗಿ ನಿಂದ್ರು ಮುಂದೆ.
ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
ಹೋಗಿ ಹೇಳ ನಂಬರ 73 488
73 488
ಮತ್ತು 488
ಮತ್ತು 488 24.
24.
ಏನು ಹೇಳ್ತೀರಣ್ಣ ಜೋಡಿ? 1.20. ಫ್ರೆಂಡ್ಸ್, ಈ ಜೋಡಿ 1,20,000 ಹೇಳ್ತಾರೆ ನೋಡ್ರಿ. ಕೊಂಬು ಮಕ್ಕ ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಮೀಡಿಯಮ್ ಸೈಜ್ ಜೋಡಿ ಇದೆ. 1,20,000 ಹೇಳ್ತೀರಣ್ಣ.
ಹ್ಞೂ.
ನಿಮ್ಮ ಹೆಸರಣ್ಣ?
ರೇವಣ ಸಿದ್ದಯ್ಯ.
ರೇವಣ ಸಿದ್ದ. ಯಾವೂರಣ್ಣ?
ಬರ್ದವಾಡ.
ಎಲ್ಲಿ ಬರುತ್ತಣ್ಣ ಇದು?
ಕುಂದಗೋಳ ತಾಲೂಕು ಗುಂಜೂಳು ಅಂತಲ್ಲಿ ಬರ್ತದೆ.
ಕುಂದಗೋಳ ತಾಲೂಕಾ.
ಹ್ಞೂ.
ಅಲ್ಲಾಗೇನವ್ರು?
ಬಾಯ್ಗುಡಿ ಹೊಸಬಾಯಿ.
ಹೊಸಬಾಯಿ. ಗಳಕ್ಕೆ ಹೆಂಗದವಣ್ಣ? ಎರಡು ಕಡೆನಾ ಒಂದು ಕಡೆನಾ?
ಇದು ಎರಡು ಕಡೆ ಐತೆ, ಅದು ಒಂದೇ ಕಡೆ ಐತೆ.
ಈ ಕಡೆದು ಒಂದೇ ಕಡೆ ಆಯ್ತಾ?
ಇದು ಎರಡು ಕಡೆ ಐತೆ.
ಇದು ಎರಡು ಕಡೆ ಐತೆ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
ಒಂದು 80.
80,000 ತಂದು ಬಿಡ್ತೀರಾ? ಓಕೆ ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ಹ್ಞೂ, ರೈತ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅದ ನೆನಪಿಲ್ಲ ತಡ್ರಿ. ನಮ್ಮ ಮಾಮಂದು ಹೇಳ್ತೇನೆ.
7019621904. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಎಲ್ಲ ಎತ್ತುಗಳೆಲ್ಲ ಬಂದಿರುತ್ತೆ ನೋಡ್ರಿ. ತೋರಿಸ್ತಾ ಹೋಗ್ತೀನಿ ನಿಮಗೆ.
ಇಲ್ಲೇ ಅದಾರ ನೋಡಿ ಸ್ವಾಮಿ, ಹೇಳ್ರಿ.
ಫ್ರೆಂಡ್ಸ್, ಈ ಜೋಡಿ ತೋರಿಸ್ತಾ ಇದ್ದೀನಿ ನೋಡ್ರಿ ನಿಮಗೆ. ಕೊಂಬು ಮಕ್ಕ ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಸೈಜ್ ಜೋಡಿ. ಏನು ಹೇಳ್ತೀರಣ್ಣ ಜೋಡಿ ಇದು?
1.50.
1.50. ಜೊತೆಗೆ ಏನು ಬರ್ತಾವ್ರಿ?
ಹಳ್ಳಿಕಾರಣ.
ಹಳ್ಳಿಕರ್ನ ಅಲ್ಲಾಗಣ?
ಹೊಸಬಾಯಣ ದಾಸಿಂಗ ಹೋಗಲ್ಲ ಖಾನಾಪುರ.
ಹೊಸಬಾಯ್.
ಗಳಕ್ಕೆ ಹೆಂಗದವಣ?
ಗ್ಯಾರಂಟಿ ಅದಾವ.
ಖಾತ್ರಿ ಅದಾವ. ಎರಡು ಕಡೆನಾ ಒಂದು ಕಡೆನಾ?
ಒಂದೊಂದು ಕಡೆ.
ಹೆಂಗದ ಹಂಗೇನಾ? ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
1.30 ಬಂದು ಬಿಡ್ದವ.
1.30. ಫ್ರೆಂಡ್ಸ್, ಈ ಜೋಡಿ 1,30,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವಕ್ಕೆ 85 ಹೇಳಿ.
85,000. ಅಲ್ಲಾಗಣ?
ಅಲ್ಲಿ ಹಾಕಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಇಲ್ಲ.
ಗಳೆ ಏನೋ ರೂಢಿ ಅದಾವಣ?
ಎಲ್ಲ ರೋಡ್ ಅವ.
ಎರಡು ಕಡೆನಾ?
ಎರಡು ಕಡೆ ಅದಾವ.
ಆಯದ್ಗಿದೇನಿಲ್ಲ.
ಏನೇ.
ಇವು ಹಳ್ಳಿಕಾರಣ ಅಣ್ಣ ಫೈನಲ್?
ಇವ ಇವೊಂದು 75 ಕೊಡ್ತೀವಿ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಇವಕ್ಕೆ 95 ಹೇಳಿ.
95,000. ಇವು ಹೊಸಬ ಅಣ್ಣ?
ಹಾಂ, ಸ್ವಯಂ.
ಗಳಕ್ಕೆ ಹೆಂಗದವಣ?
ಗ್ಯಾರಂಟಿ ಅದಾವ.
ಎರಡು ಕಡೆನಾ ಒಂದು ಕಡೆನಾ? ಎರಡು ಕಡೆ ಅದಾವ. ಆಯದ್ಗಿದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ ಫೈನಲ್?
86.
80,000ನ? ಫ್ರೆಂಡ್ಸ್, ಈ ಜೋಡಿ 80,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ಈ ಜೋಡಿ ಅಣ್ಣ?
ಅವಕ್ಕೆ 75 ಹೇಳ್ತೇವೆ, ಒಂದು 65 ಕೊಡ್ತೇವೆ.
75.
8,000. 8
ಫ್ರೆಂಡ್ಸ್, ಈ ಜೋಡಿ 75,000 ಹೇಳ್ತಾರೆ ನೋಡಿ. 65,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
12, ಒಂದು ಒಟ್ಟ 20,000 ಕೊಡಿ.
ಹೊಸಬ ಅಣ್ಣ ಇವು?
ಹಾಂ, ಸ್ವಯಂ.
ಫ್ರೆಂಡ್ಸ್, ಇಷ್ಟೆಲ್ಲ ಎತ್ತುಗಳು ತೋರಿಸಿದ್ದು ನಿಮಗೆ. ಈ ಥರ ಎತ್ತುಗಳು ಬೇಕಾದರೆ ಅಣ್ಣವ್ರಿಗೆ ಕರೆ ಮಾಡ್ಬೋದು ನೋಡ್ರಿ. ಎತ್ತಿನ ವ್ಯಾಪಾರ ಮಾಡ್ತೀರಣ್ಣ?
ಹೌದ್ರಿ ಅಣ್ಣ.
ನಿಮ್ಮ ಹೆಸರು?
ಅಣ್ಣ, ನಮ್ಮ ಹೆಸರು ನಾಗರಾಜ.
ನಿಮ್ಮ ಹೆಸರು? ನಾಗರಾಜ್. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
84 31 34 04 42.
ಹಾಂ. ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅಣ್ಣವ್ರು ತಂದಿದ್ದಾರೆ ಇಲ್ಲೇ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು, ಮಕ, ಕಾಲಿಗೆಲ್ಲ ಚೆನ್ನಾಗಿದೆ ನೋಡಿ. ಬ್ಯಾಕ್ ಸೈಡ್ ಕೂಡ ತೋರಿಸ್ತೀನಿ ನಿಮಗೆ. ಬ್ಯಾಕ್ ಸೈಡ್ ಕೂಡ ಚೆನ್ನಾಗಿದೆ ನೋಡ್ರಿ. ಹಿಂಗಾಲು ಬಾಲಗಿಲೆಲ್ಲ ಚೆನ್ನಾಗಿದೆ. ಏನು ಹೇಳ್ತೀರಣ್ಣ ಜೋಡಿದು?
ಒಂದು ಹತ್ತು.
1,10,000. ಫ್ರೆಂಡ್ಸ್, ಈ ಜೋಡಿ 1,10,000 ಹೇಳ್ತಾರೆ ನೋಡ್ರಿ. ಈ ಜೊತೆಗೆ ಏನು ಬರ್ತಾವ್ರಿ?
ಜವಾರಿ ಬರ್ತಾವ್ರಿ.
ಜವಾರಿನ? ಅಲ್ಲಾಗೇನವ್ರಿ?
ನಾಲ್ಕಲ್ಲ ಆರು ಅದಾವ.
ನಾಲ್ಕಲ್ಲ ಆರಲ್ಲ. ಗಳಕ್ಕೆ ಹೆಂಗದವಣ?
ಬೆಳಗ್ಗೆ ಎರಡು ಕಡೆಗೆ ಅದಾವ.
ಎರಡು ಕಡೆ ಅದಾವ. ಆಯಾದ್ಗಿದ್ ಏನಿಲ್ಲ, ಸಾದಾ ಅದಾವ.
ಏನಿಲ್ಲ ರೀ, ಸಾಗದು.
ಎಷ್ಟು ಬಂದ್ರೆ ಬಿಡ್ತೀವಣ್ಣ ಫೈನಲ್?
95 ಬಂದು, 95 ಬಂದು.
95,000. ಫ್ರೆಂಡ್ಸ್, ಈ ಜೋಡಿ 95,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ. ರೈತರಣ್ಣ?
ಹೌದು ರೀ.
ನಿಮ್ಮ ಹೆಸರು?
ಬಸವರಾಜ್.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
81 51 01 47 69.
ಹಾಂ. ಈ ಜೋಡಿ ನಿಮ್ಮೇನಾ? ಈ ಜೋಡಿ ಏನು ಹೇಳ್ತಾರೆ ಕೇಳೋಣ. ಕೊಂಬು, ಮಕ, ಕಾಲ್ಗಿಲೆಲ್ಲ ಚೆನ್ನಾಗಿದೆ ನೋಡ್ರಿ. ಏನು ಹೇಳ್ತೀರಣ್ಣ ಈ ಜೋಡಿ?
85 ಹೇಳಿ.
85,000. ಇವು ಹೊಸವ ಅಣ್ಣ?
ಹಾಂ, ಬಸವರಾಜ್.
ಗಳಕ್ಕೆ ಹೆಂಗದವಣ್ಣ?
ಬೆಳಗ್ಗೆ ಎರಡು ಕಡೆಗೆ ಅದಾವ.
ಎರಡು ಕಡೆ ಅದಾವ. ಇವು ಸಾದಾ ಅದಾವಣ್ಣ?
ಹಾಂ, ಏನಿಲ್ಲ.
ಆಯದೇನಿಲ್ಲ. ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಈ ಜೋಡಿ?
75 ಬಂದು.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿ ಬಿಡ್ತಾರಂತ ನೋಡ್ರಿ.
ಫ್ರೆಂಡ್ಸ್, ಇಲ್ಲೊಂದು ಜೋಡಿ ಎತ್ತುಗಳಿದೆ ನೋಡಿ. ಅನ್ನೋರು ತಂದಿದ್ದಾರೆ ಇಲ್ಲಿ ಲಕ್ಷ್ಮೇಶ್ವರ ಪೇಟೆಯಲ್ಲಿ. ಕೊಂಬು, ಮಕ, ಕಾಲೆಲ್ಲ ಚೆನ್ನಾಗಿದೆ ನೋಡ್ರಿ. ಜೋಡಿ ಕೂಡ ಚೆನ್ನಾಗಿದೆ. ಇವು ಹಳ್ಳಿಕರಣ
ನೋಡ್ರಿ.
ಬಾಯ ಹೊಸಬ ಅಣ್ಣ?
ಹಾಂ, ಹೊಸಬಾಯ್.
ಗಳಕ್ಕೆ ಹೆಂಗದ ಅಣ್ಣ?
ಖಾತ್ರಿ ಅದಾವ್ರಿ.
ರಾತ್ರಿ ಅದ. ಏನು ಹೇಳ್ತೀರಣ್ಣ ವ್ಯಾಪಾರ?
95 ಹೇಳ್ತೇವೆ.
85. ಹ್ಞೂ, ಎಷ್ಟು ಬಂದ್ರೆ ಬಿಡ್ತೀಯಣ್ಣ ಫೈನಲ್?
75 ಒಂದು ಕೊಡ್ತೇವೆ.
75,000. ಫ್ರೆಂಡ್ಸ್, ಈ ಜೋಡಿ 75,000 ಆದರೆ ಫೈನಲ್ ಆಗಿಬಿಡ್ತಾರೆ ಅಂತ ನೋಡ್ರಿ. ಅವಣ್ಣ ಇದೆಷ್ಟಣ್ಣ? ನಿಮ್ಮ ಹೆಸರಣ್ಣ?
ಬಸಣ್ಣ.
ಬಸಣ್ಣ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
9901 7672 95.
9901 7672 95. ಬಸಣ್ಣವರ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಎಲ್ಲ ನಿಮಗೆಲ್ಲ ವಿವರವಾಗಿ ತೋರಿಸ್ತಾ ಇದ್ದೀನಿ. ನನ್ನ ವಿಡಿಯೋ ಎಲ್ಲ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಲಕ್ಷ್ಮೇಶ್ವರ ಪೇಟೆಯಲ್ಲಿ ಈ ಥರ ಎಲ್ಲ ಹಗ್ಗ, ಮಗುಡ, ಎತ್ತಿ ಕಟ್ಟುವಂಥ ಎಲ್ಲ ಸಾಮಾನುಗಳು ಸಿಗ್ತಾವೆ ನೋಡ್ರಿ ಇಲ್ಲಿ ಅಣ್ಣವ್ರ ಹತ್ರ. ಸಬ್ಸ್ಕ್ರೈಬರ್ ಆಗಿ. ಫ್ರೆಂಡ್ಸ್, ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ. ಆರಾಮ್ರಿ ಅಣ್ಣ, ನೀವು ಆರಾಮಿದ್ರಿ? ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಹಳ್ಳಿ ರೈತ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ. ಲಕ್ಷ್ಮೇಶ್ವರ ಎತ್ತಿನ ಸಂತೆ ವಿಡಿಯೋ ಕೊನೆಯವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋನಿಗೆ. ನಮಸ್ಕಾರ.